Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಲಾಲ್ ಬಹುದ್ದೂರ್ ನಗರದಲ್ಲಿ ಟ್ವೆಂಟಿ ತರ್ಟಿ ಸಿಂಗಲ್ ಫ್ಲೋರ್ ಮನೇನ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನ್ನು, ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಹಾಗೆ ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ನೀವು ಫ್ರಂಟ್ ಎಲಿವೇಶನ್ನು ಸೌತ್ ಫೇಸಿಂಗಲ್ಲಿ ಯಾವ ಥರ ಮಾಡ್ಬೋದು. ಏಕೆಂತಂದರೆ ಸರ್ ನಮ್ಮದೊಂದು ಸೈಟು ಸೌತ್ ಇದೆ, ನಮ್ಮ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದೀವಿ, ಒಂದು ಪ್ಲ್ಯಾನ್ ಬೇಕು ಸರ್ ಅಂತ ಹೇಳ್ತಾರೆ. ಅವ್ರಿಗೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರ್ ಔಟ್ ಸೈಡ್ ನಿಲ್ಲಿಸ್ಕೋಬೋದು, ಇನ್ಸೈಡು ನಿಮಗೆ ಟೂ ವೀಲರ್ನ ನಿಲ್ಲಿಸ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ, ಏನು ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಇದು ಯಾವ ರೀತಿ ಮಾಡಿದ್ರೆ ನಿಮಗೆ ಸ್ಪೇಸ್ನ ಯೂಟಿಲೈಸ್ ಮಾಡ್ಬೋದು, ಎಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಆಯಿತಾ ಲೈಕು? ಹಾಗೆ ಮನೆ ಇಷ್ಟದಲ್ಲಿ ಹೈಪ್ ಕೂಡ ಮಾಡಿ, ಯಾಕೆಂದರೆ ಕೇಳ್ತಾ ಇರ್ತೀನಿ ಹೈಪ್ ಮಾಡಿ ಅಂತ ಅಂದ್ಬಿಟ್ಟು, ಯಾರೂ ಮಾಡ್ತಾಯಿಲ್ಲ, ಎಲ್ಲ ನೋಡಿ ನೋಡಿ ಸುಮ್ಮನೆ ಆಗ್ತಾಯಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ eight thousand litre capacity sump ಕೂಡ ಇದೆ. ನಾನು ನಿಮಗೆ ತೋರಿಸ್ತೀನಿ ಸಂಪ್ನ. ಹಾಗೆ ಟೂ ವೀಲರ್ನ ಇಲ್ಲಿ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇದು ಸಂಪು ಅಂದರೆ ಇನ್ನೂ ಕ್ಯಾಪ್ ಆಗಿಲ್ಲ, ಹಾಗಾಗಿ ವುಡ್ನ ಮುಚ್ಚಿದ್ದಾರೆ. ನೋಡಿ, ಇದು ಸೌತ್ ಫೇಸಿಂಗ್ ಸೈಟ್ ಇರೋದ್ರಿಂದ ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಮತ್ತು ನಿಮಗೆ ಈ ಲಾಲ್ ಬಹುದ್ದೂರ್ ನಗರ ಕಡೆ ಬಂದರೆ ತುಂಬ ಗ್ರ್ಯಾಂಡಾಗಿ ಪೇಂಟಿಂಗ್ ಆಗಲಿ, ಹಾಗೆ ನಿಮಗೆ ವುಡ್ಗಳು ಡಿಸೈನ್ ಆಗಲಿ, ಪ್ರಭಾವಳಿ ಆಗಲಿ ದೇವ್ರ ಮನೆಗೆ ತುಂಬ ನೀಟಾಗಿ ಮಾಡಿರ್ತಾರೆ. ನೋಡಿ, ಇದು ಮೇನ್ ಡೋರು ಈಸ್ಟ್ಗಿದೆ, ಸಾಲಿಡ್ ಆಗಿದೆ ಟೀಕು. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲು, ಓಪನ್ ಕಿಚನ್ನು ಎಲ್ಲ ಇದೆ. ಇಲ್ಲಿ ನೋಡ್ಬೋದು ನೀವು ಪೂಜಾ ರೂಮ್ನ ಯಾವ ರೀತಿ ಮಾಡಿದ್ದಾರೆ ಅಂತ. ಪ್ರಭಾವಳಿ ಆವಾಗಲೇ ನಾನು ನಿಮ್ಗೆ ಹೇಳಿದೆ, ಪ್ರಭಾವಳಿ ತುಂಬ ನೀಟಾಗಿ ಮಾಡಿರ್ತಾರೆ ಅಂತ. ನೋಡಿ, ಗಣೇಶನ ಮಾಡಿದ್ದಾರೆ. ಹಾಗೆ ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಮತ್ತು ನಿಮಗೆ ಹಾಲು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ನೋಡಿ, ಹಾಲು ಕೂಡ ಪಿ ಒ ಪಿ ಮಾಡಿದ್ದಾರೆ, ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಐವತ್ತೈದು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಯಾಕೆಂದರೆ ಸುಮಾರು ಜನ ನನಗೆ ಸರ್ ಒಂದು ಐವತ್ತರಿಂದ ಐವತ್ತೈದು ಲಕ್ಷ ಮನೆ ತೋರಿಸಿ ಸರ್, ಮನೆ ತೋರಿಸಿ ಸರ್ ಅಂತ ಹೇಳ್ತಾ ಇರ್ತಾರೆ. ಅವರು ಒಂದು ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿದ್ರೆ ನಿಮಗೆ ಮನೆ ಯಾವ ರೀತಿ ಇದೆ, ಯಾವ ರೀತಿ ಕಟ್ಟಿದ್ದಾರೆ, ಇವನು ವಿಡಿಯೋ ನೋಡಿ ಮನೆ ತಗೊಳ್ಳಿ ಅಂತ ನಾನು ಹೇಳದ. ಏಕೆಂದರೆ ನಿಮಗೆ ಒಂದು ಜನರಲ್ ನಾಲೆಡ್ಜ್, ಈಗ ಯಾರಿಗೆ ಮನೆ ಬೇಡ ಅಂತ ಇರುತ್ತೆ ಹೇಳಿ? ಎಲ್ಲರಿಗೂ ಮನೆ ಬೇಕು, ಒಂದು ಕನಸೋದು ಎಲ್ರಿಗೂ ಇರುತ್ತೆ, ಒಂದು ಕನಸಿನ ಮನೆ ಕಟ್ಟಬೇಕು, ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅಂತ. ಹಾಗಾಗಿ ವಿಡಿಯೋಗಳನ್ನ ನೋಡ್ತಾ ಇರಿ, ಒಂದಲ್ಲ ಒಂದಿನ ಯೂಸ್ ಆಗುತ್ತೆ. ಅಯ್ಯೋ ಬಿಡಪ್ಪ ಇವನು ವಿಡಿಯೋ ಯಾಕೆ ನೋಡಬೇಕು ಅಂತ ಕೆಲವೊಬ್ರು ಇದ್ದಾರೆ, ಅವರು ಅದೇ ರೀತಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು. ನಿಮ್ಗೆ ಇಷ್ಟ ಆಯ್ತಾ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ನೋಡಿ, ಇದು ಒಂದು ಬೆಡ್ರೂಮು, ಅಂದರೆ ನಿಮಗೆ ಫಸ್ಟ್ ಬೆಡ್ರೂಮ್ ಇದು. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಹಾಗೆ ಡೋರ್ ಕೂಡ ನೋಡಿ ನೀವು, ತುಂಬ ನೀಟಾಗಿ ಮಾಡಿದ್ದಾರೆ ಫಿನಿಶಿಂಗು. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಅಂದರೆ ಫಿಟ್ಟಿಂಗ್ಸ್ಗಳು ಹಾಕಬೇಕು. ಫಿಟ್ಟಿಂಗ್ಸು ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. ಐವತ್ತೈದು ಲಕ್ಷ negotiable, clear document, MUDA allotted site ಇದು. ನೋಡಿ, ನಿಮಗೆ ಇದು ಎರಡನೇ ಬೆಡ್ರೂಮು, ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ಇದರಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ನ ಹಾಕಬೋದು ನೀವು. ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಯಾಕೆಂದರೆ ನೀವು ಲಾಲ್ ಬಹುದ್ದೂರ್ ನಗರ ಗೋಪಾಲಗೌಡ ಬಂದರೆ ಟ್ವೆಂಟಿ ತರ್ಟಿ ಮನೆಗಳು ಯಾವ್ಯಾವ ರೀತಿ ಮಾಡಿರ್ತಾರೆ, ಯಾವ ಥರ ಪೇಂಟಿಂಗ್ ಮಾಡಿರ್ತಾರೆ ನಿಮಗೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಮಾಡಿರ್ತಾರೆ. ನಾನು ದಿನಾ ವೀಡಿಯೋಗಳು ಮಾಡ್ತಾಯಿರ್ತೀನಿ, ಆಲ್ಮೋಸ್ಟ್ ಒಂದು ಒಂದು ತೌಸಂಡ್ ವೀಡಿಯೋ ಮಾಡಿದ್ದೀನಿ ಇಲ್ಲಿವರೆಗೂ. ಆದರೂ ತುಂಬ ನೀಟಾಗಿ ಮಾಡಿರ್ತಾರೆ. ಹಾಗಾಗಿ ನನಗೆ ತುಂಬ ಖುಷಿಯಾಗತ್ತೆ ಈ ಕಡೆ ವಿಡಿಯೋಗಳು ಮಾಡೋದಕ್ಕೆ. ನೋಡಿ, ಇದು ಜನರಲ್ ಟಾಯ್ಲೆಟು. ಇಲ್ಲಿ ನಿಮಗೆ ಫಿಟ್ಟಿಂಗ್ಸ್ ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿ ಯಾವುದೂ ಹಾಕಿಲ್ಲ, ಫಿಟ್ಟಿಂಗ್ಸ್ನ ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. ಇಲ್ಲಿ ನಿಮಗೆ ವೆಸ್ಟರ್ನ್ ಕಮೋಡ್ ಬರುತ್ತೆ. ಇದಿಷ್ಟು ನಿಮಗೆ ಈ ಸಿಂಗಲ್ ಫ್ಲೋರ್ ಮನೆದು ಬರುತ್ತೆ. ಟಿ ವಿ ಕ್ಯಾಬಿನೆಟ್ ನೋಡಿದ್ರಿ, ಕಿಚನ್ ನೋಡಿದ್ರಿ, ಹಾಗೆ ದೇವ್ರ ಮನೆ ಕೂಡ ನೋಡಿದ್ರಿ, ಪ್ರಭಾವಳಿ ಯಾವ ರೀತಿ ಮಾಡಿದ್ರೆ ಅಂತ. ಇದೇ ರೀತಿ ನಾನು ವೀಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆದಲ್ಲಿ ಮನೇನಾರು ಪರ್ಚೇಸ್ ಮಾಡಬೇಕು ಅಂದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತೊಗೊಂಡು ಕಾಲ್ ಮಾಡಿ. ಹಾಗೆ ಇನ್ನೂ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಸರ್ ಪ್ರೈಸ್ ಹಾಕಲ್ಲ ಸರ್, ಪ್ರೈಸ್ ಹಾಕಲ್ಲ ಸರ್ ಅಂತ. ದಯವಿಟ್ಟು ಓಪನ್ ಮಾಡಿ ನೋಡಿ ವೀಡಿಯೋನ. ನಿಮಗೆ ವೀಡಿಯೋ ಮಧ್ಯದಲ್ಲೂ ಹೇಳಿರ್ತೀನಿ, ಹಾಗೆ ಪ್ರೈಸ್ ಕೂಡ ಹಾಕಿರ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ರೀತಿ ಸಪೋರ್ಟ್ ಮಾಡಿ. ನನಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. Jai Shriram.